ವಿಜಯೇಂದ್ರ ಮತ್ತು ಯತ್ನಾಳ್ ಅವರನ್ನ ಮುಖಾಮುಖಿ ಕೂರಿಸಿಕೊಂಡು ಅಭಿಪ್ರಾಯನ ಸಂಗ್ರಹಿಸಿದ್ದಾರೆ. ಇಬ್ಬರಿಗೂ ಕೂಡ ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ವಿಜಯೇಂದ್ರ ಪಕ್ಷದಲ್ಲೇ ಇನ್ನೂ ಕಿರಿಯ, ಅವನಿಗೆ ಏನು ಸಿದ್ಧಾಂತ ಇಲ್ಲ, ಭ್ರಷ್ಟ ಅನ್ನೋ ಲೇಬಲ್ ಬೇರೆ ಆತನ ಮೇಲಿದೆ. ಆತನನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ದಕ್ಕೆ ನನ್ನ ವಿರೋಧ ಇದೆ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ತನ್ನದು ಮತ್ತು ತನ್ನ ಕುಟುಂಬದ ಹಿಡಿತ ಇರಬೇಕು ಅಂತ ಯಡಿಯೂರಪ್ಪ ಅವರು ಹವಣಿಸ್ತಾ ಇದ್ದಾರೆ. ಅವರ ಈ ಹಪಹಪಿತನವನ್ನ ಬಿಜೆಪಿಯ ಹಲವರು ವಿರೋಧಿಸ್ತಾ ಇದ್ದಾರೆ. ಅದರಲ್ಲೂ ಯತ್ನಾಳ್ ಅಂತವರು ಬಹಿರಂಗವಾಗಿಯೇ ಮಾತಾಡ್ತಾ ಇದ್ದಾರೆ. ನಮಸ್ಕಾರ, ನಾನು ಸ್ವಪ್ನ. ರಾಜ್ಯ ಬಿಜೆಪಿಯಲ್ಲಿ ಹಗ್ಗಜಗ್ಗಾಟ ಬಹಿರಂಗವಾಗಿಯೇ ನಡೀತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭ್ರಷ್ಟಾಚಾರ, ಹಗರಣ, ಅವ್ಯವಹಾರಗಳ ಜೊತೆಗೆ ಪಕ್ಷದೊಳಗಿನ ಒಗ್ಗಟ್ಟಿನ ಕೊರತೆ, ಬಂಡಾಯ, ಅಸಮಾಧಾನಗಳ ಕಾರಣದಿಂದ BJP ಹೀನಾಯವಾಗಿ ಸೋಲನ್ನ ಉಂಡಿದೆ. ಲೋಕಸಭಾ ಚುನಾವಣೆಯಲ್ಲಿ ಹಿಂದುತ್ವ, ಮತೀಯವಾದ ಹಾಗೂ ಮೋದಿ ಮುಖ ನೋಡಿ ಜನರು ಮತ ಚಲಾಯಿಸಿದ್ರಿಂದ BJP ಒಂದಷ್ಟು ಸ್ಥಾನಗಳನ್ನ ಗೆದ್ಕೊಂಡಿದ್ಬಿಟ್ರೆ ಪಕ್ಷದ ಸಂಘಟನೆಯಲ್ಲಿ BJP ಭಾರಿ ಹಿಂದುಳಿದಿದೆ. ಮತ್ತೆ ಕೋಮು ಗಲಭೆ, ಸಂಘರ್ಷದ ಬಗ್ಗೆ ಪ್ರಚೋದನಾಕಾರಿ ಹೇಳಿಕೆ ನೀಡೋದಕ್ಕೆ ಆರಂಭಿಸಿದೆ. ಏನದು BJP ಒಳಗಿನ ಕಿತ್ತಾಟಗಳು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ eedina YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಇನ್ನು ಪಾಕಿಸ್ತಾನ ಮುಸ್ಲಿಮರ ಬಗ್ಗೆ ಹೇಳಿಕೆ ಕೊಡ್ತಾನೆ ಕೆಲವು BJP ನಾಯಕರು ಸುದ್ದಿಯಲ್ಲಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ BJP ನಾಯಕರು ಆಂತರಿಕ ಭಿನ್ನಾಭಿಪ್ರಾಯ, ಬಂಡಾಯ, ಆರೋಪ ಪ್ರತ್ಯಾರೋಪಗಳ ಕಾರಣಕ್ಕಾಗಿಯೇ ಸದ್ದು ಮಾಡ್ತಾ ಇದ್ದಾರೆ, ಸುದ್ದಿ ಆಗ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯಲ್ಲಿನ ಬಂಡಾಯವನ್ನ ಶಮನ ಮಾಡುವಲ್ಲಿ ಪ್ರಧಾನಿ ಮೋದಿ ಆದಿಯಾಗಿ BJP ಹೈಕಮಾಂಡ್ ವಿಫಲ ಆಗಿದೆ. ರಾಜ್ಯ BJP ನಾಯಕರನ್ನ ಹತೋಟಿಗೆ ತರೋದಕ್ಕೆ ಆರ್ ಎಸ್ ಎಸ್ ಮುಂದಾಗಿದ್ದು, ಗುರುವಾರ ಬೆಂಗಳೂರಿನಲ್ಲಿ BJP ನಾಯಕರು ಮುಖಂಡರನ್ನೊಳಗೊಂಡ ಸಭೆನ ನಡೆಸಿದೆ. ಇನ್ನು ಆರ್ ಎಸ್ ಎಸ್ ಮುಖಂಡ ಮುಕುಂದ್ ಮತ್ತು ಬಿ ಎಲ್ ಸಂತೋಷ್ ಹಾಗೂ ಸಂಘದ ಪ್ರಮುಖ ಮುಖಂಡರು ರಾಜ್ಯ BJP ಅಧ್ಯಕ್ಷ ಬಿವೈ ವಿಜಯೇಂದ್ರ, ವಿಜಯಪುರ ಶಾಸಕ ಬಸವನಗೌಡ ಯತ್ನಾಳ್ ಸೇರಿದಂತೆ ಬಿಜೆಪಿಯ ಹಲವರನ್ನ ಕರೆಸಿಕೊಂಡು ಸಭೆನ ನಡೆಸಿದ್ದಾರೆ. ವಿಜಯೇಂದ್ರ ಮತ್ತು ಯತ್ನಾಳ್ ಅವರನ್ನ ಮುಖಾಮುಖಿ ಕೂರಿಸಿಕೊಂಡು ಅಭಿಪ್ರಾಯನ ಸಂಗ್ರಹಿಸಿದ್ದಾರೆ. ಇಬ್ಬರಿಗೂ ಕೂಡ ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ರಾಜ್ಯದಲ್ಲಿ ಎಲ್ಲರೂ ಒಗ್ಗಟ್ಟಿನಲ್ಲಿ ಹೋಗ್ಬೇಕು, ಒಗ್ಗಟ್ಟಿನ ಮಂತ್ರನ ಜಪಿಸ್ಬೇಕು ಅಂತ ಸೂಚನೆಯನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಮಗ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಯತ್ನಾಳ್ ನಿರಂತರವಾಗಿ ಕೆಂಡ ಕಾರ್ತಾನೆ ಇದ್ದಾರೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಕೊರೋನಾ ವೈದ್ಯಕೀಯ ಉಪಕರಣಗಳ ಖರೀದಿಯಲ್ಲಿ ಬರೋಬ್ಬರಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ನಡೆದಿದೆ ಅಂತ ಯತ್ನಾಳ್ ಪದೇ ಪದೇ ಆರೋಪ ಮಾಡ್ತಾನೆ ಇದ್ದಾರೆ.
ಇನ್ನು ಕೋವಿಡ್ ಹಗರಣದ ಬಗ್ಗೆ Congress ಸರ್ಕಾರ ತನಿಖೆಯನ್ನ ಕೂಡ ನಡೆಸಿದ್ದು, ಎರಡ್ ಸಾವಿರದ ಎರಡ್ನೂರು ಕೋಟಿ ರೂಪಾಯಿ ಅವ್ಯವಹಾರ ನಡೆದಿರೋ ಬಗ್ಗೆ ತನಿಖಾ ಸಮಿತಿ ವರದಿ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಹಗರಣ ಮಾತ್ರ ಅಲ್ಲದೆ ಮುಖ್ಯಮಂತ್ರಿ ಹುದ್ದೆ, BJP ರಾಜ್ಯಾಧ್ಯಕ್ಷ ಸ್ಥಾನದ ವಿಷಯವಾಗಿ ಯತ್ನಾಳ್ ಆಗಾಗ ಯಡಿಯೂರಪ್ಪ ಕುಟುಂಬದ ವಿರುದ್ಧ ವಾಗ್ದಾಳಿನ ನಡೆಸ್ತಾನೆ ಇದ್ದಾರೆ. ಇನ್ನು BJP ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜಯೇಂದ್ರ ಅವರನ್ನ ನಾನು ಎಂದೂ ಕೂಡ ಒಪ್ಪೋದಿಲ್ಲ, ಮುಂದಿನ ಅಧ್ಯಕ್ಷ ಯಾರು ಅಂತ ಪಕ್ಷದ ವರಿಷ್ಠರು ಕೂಡಲೇ ನಿರ್ಧರಿಸಬೇಕು ಅಂತ ರಮೇಶ್ ಜಾರಕಿಹೊಳಿ ಅವರು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ವಿಜಯೇಂದ್ರ ಪಕ್ಷದಲ್ಲೇ ಇನ್ನೂ ಕಿರಿಯ, ಅವನಿಗೆ ಏನು ಸಿದ್ಧಾಂತ ಇಲ್ಲ, ಭ್ರಷ್ಟ ಅನ್ನೋ ಲೇಬಲ್ ಬೇರೆ ಆತನ ಮೇಲಿದೆ. ಆತನನ್ನ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ದಕ್ಕೆ ನನ್ನ ವಿರೋಧ ಇದೆ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿ BJP ಯ ಪ್ರಮುಖ ನಾಯಕನೊಬ್ಬ ಕರ್ನಾಟಕದ BJP ಯ ರಾಜ್ಯಾಧ್ಯಕ್ಷರ ಬಗ್ಗೆ ಇಷ್ಟೊಂದು ಸ್ಪಷ್ಟವಾಗಿ ಭಿನ್ನಮತ ವ್ಯಕ್ತಪಡಿಸಿದ ಬಳಿಕಾನು ಇದ್ರ ವಿರುದ್ಧ BJP ಯ ಇತರ ನಾಯಕರು ತುಟಿ ಬಿಚ್ಚಿಲ್ಲ. ವಿಜಯೇಂದ್ರ ಅವರಿಗೆ ಬೆಂಬಲವಾಗಿ ಯಾರು ಕೂಡ ಹೇಳಿಕೆನೂ ನೀಡಿಲ್ಲ. ಇಷ್ಟು ಮಾತ್ರ ಅಲ್ಲ, ಜಾರಕಿಹೊಳಿ ಅವರ ಹೇಳಿಕೆ ತಪ್ಪು ಅಂತ ಕೂಡ ಯಾರು ಆಕ್ಷೇಪಿಸಿಲ್ಲ. ಇತ್ತ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತೆತ್ತಿದ್ರೆ ಸಾಕು, ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮುಗಿ ಬೀಳ್ತಾರೆ. ಶತ್ರುವಿನ ಶತ್ರು ಮಿತ್ರ ಅನ್ನುವಂತೆ ಯತ್ನಾಳ್ ರಮೇಶ್ ಜಾರಕಿಹೊಳಿ ಕೈ ಜೋಡಿಸಿ ವಿಜಯೇಂದ್ರ ವಿರುದ್ಧ ಯುದ್ಧನ ಸಾರಿದ್ದಾರೆ. ಇತ್ತೀಚೆಗೆ ಆಪಾದಿತ ಮೂಡಾ ಪ್ರಕರಣದ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ವಿಜಯೇಂದ್ರ ನೇತೃತ್ವದಲ್ಲಿ BJP ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ನಡೆಸಿತ್ತು. ಈ ಪಾದಯಾತ್ರೆ ಹೊಂದಾಣಿಕೆ ರಾಜಕಾರಣದ ಭಾಗ ಆಗಿದೆ ಅಂತ ಯತ್ನಾಳ್ ಅವರು ಆರೋಪಿಸಿದ್ರು. ಪಾದಯಾತ್ರೆಯಿಂದ ಹೊರಗುಳಿದಿದ್ರು. ಇಷ್ಟು ಮಾತ್ರ ಅಲ್ಲದೆ ಪಾದಯಾತ್ರೆ ಪ್ರತಿಯಾಗಿ ಯತ್ನಾಳ್ ಮತ್ತು ಸಂಗಡಿಗರು ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪ್ರತ್ಯೇಕ ಪಾದಯಾತ್ರೆ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ರು. ಇನ್ನು ಗಮನಾರ್ಹವಾಗಿ ಈ ಸಭೆಯಲ್ಲಿ ಮೈಸೂರು ಕೊಡಗು ಮಾಜಿ ಸಂಸದ ಪ್ರತಾಪ್ ಸಿಂಹ ಕೂಡ ಭಾಗಿಯಾಗಿದ್ರು. ಈ ಸಭೆಯಲ್ಲಿ ಭಾಗಿಯಾಗಿರೋದು ಪ್ರತಾಪ್ ಸಿಂಹ ಕೂಡ ಯತ್ನಾಳ್ ಬಳಗ ಸೇರಿದ್ದಾರೆ ಅನ್ನೋ ಚರ್ಚೆಯನ್ನ ಹುಟ್ಟುಹಾಕಿತ್ತು. BJP ರಾಜ್ಯಾಧ್ಯಕ್ಷರಾಗಿರೋ ವಿಜಯೇಂದ್ರ ಪಕ್ಷದಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಜಯೇಂದ್ರ ಅವರ ತವರು ಶಿವಮೊಗ್ಗದಲ್ಲೇನೆ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಬಂಡಾಯನ ಎದ್ದಿದ್ರು. ಇನ್ನು ವಿಜಯೇಂದ್ರ ಅವರ ಸಹೋದರ ಬಿ ವೈ ರಾಘವೇಂದ್ರ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಈಶ್ವರಪ್ಪ ಅವರನ್ನ ಸಮಾಧಾನ ಪಡಿಸುವಲ್ಲಿ, ಬಂಡಾಯವನ್ನ ತಣಿಸುವಲ್ಲಿ ಯಡಿಯೂರಪ್ಪ ಸೇರಿದಂತೆ BJP ಯ ಎಲ್ಲ ನಾಯಕರು ವಿಫಲರಾಗಿದ್ರು. ಅಂತಿಮವಾಗಿ ಈಶ್ವರಪ್ಪ ಅವರನ್ನ ಪಕ್ಷದಿಂದ ಅಮಾನತು ಮಾಡೋದ್ರೊಂದಿಗೆ ಶಿವಮೊಗ್ಗ ಮೇಲಾಟ ಮುಗಿದು ಹೋಯಿತು. ರಾಜ್ಯ BJP ಯಲ್ಲಿ ತನ್ನದು ಮತ್ತು ತನ್ನ ಕುಟುಂಬದ ಹಿಡಿತ ಇರಬೇಕು ಅಂತ ಯಡಿಯೂರಪ್ಪ ಅವರು ಹವನಿಸ್ತಾ ಇದ್ದಾರೆ. ಅವರ ಈ ಹಪಹಪಿತನವನ್ನ BJP ಯ ಹಲವರು ವಿರೋಧಿಸ್ತಾ ಇದ್ದಾರೆ. ಅದರಲ್ಲೂ ಯತ್ನಾಳ್ ಅಂತವರು ಬಹಿರಂಗವಾಗಿಯೇ ಮಾತಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನೆಲೆ ಇಲ್ಲದ ಭಾರತೀಯ ಜನತಾ ಪಕ್ಷವನ್ನ ಬೇರು ಮಟ್ಟದಿಂದ ಕಟ್ಟಿ ಬೆಳೆಸಿದ್ರವರಲ್ಲಿ ಒಬ್ಬರಾದ ಬಿ ಎಸ್ ಯಡಿಯೂರಪ್ಪ ಅವರು ತಮ್ಮ ಮಗನನ್ನ ಮುನ್ನೆಲೆಗೆ ತರೋದಕ್ಕೆ BJP ಯ ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ರು. ಈ ವೇಳೆ ಸ್ವತಃ ಲಿಂಗಾಯತರನ್ನೇ ಹಿನ್ನೆಲೆಗೆ ಸರಿಸಿದ್ರು. BJP ಯ ಪ್ರಮುಖ ಹನ್ನೆರಡು ಮಂದಿ BJP ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ನಾಯಕತ್ವವನ್ನ ಒಪ್ಪಲಿಲ್ಲ. BJP ಒಡೆದು ಹಲವು ಗುಂಪುಗಳಾದವು. ಇದಕ್ಕೆ ನಿದರ್ಶನ ಅನ್ನುವಂತೆ ಬೆಂಗಳೂರು ಮೈಸೂರು ಪಾದಯಾತ್ರೆ ವಿಜಯೇಂದ್ರ ನೇತೃತ್ವದಲ್ಲಿ ನಡೆದ್ರೆ, ಕೂಡಲ ಸಂಗಮ ಬಳ್ಳಾರಿ ಪಾದಯಾತ್ರೆ ಬಗ್ಗೆ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಅವರು ಬಹಿರಂಗವಾಗಿಯೇ ಮಾತಾಡಿದ್ರು. ಇನ್ನು BJP ಯಲ್ಲಿ ತಮ್ಮದೇ ಪಡೆ ಕಟ್ತಾ ಇರೋ ಯತ್ನಾಳ್ ಜೊತೆಗೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಸೇರಿದಂತೆ ಹಲವರು ಕೈ ಜೋಡಿಸಿದ್ದಾರೆ. ಸೋಮಣ್ಣ, ಅರವಿಂದ್ ಬೆಲ್ಲದ್ ಮತ್ತು ಬಸವರಾಜ್ ಬೊಮ್ಮಾಯಿ ಲಿಂಗಾಯತ್ ಬಣ ರಚಿಸಿಕೊಂಡಿದ್ದಾರೆ. ಒಕ್ಕಲಿಗ ಸಮುದಾಯದ ಪ್ರೀತಂ ಗೌಡ, ಪ್ರತಾಪ್ ಸಿಂಹ, ಸಿ ಟಿ ರವಿ, ಅಶ್ವಥ್ ನಾರಾಯಣ್ ಕೂಡ ಮತ್ತೊಂದು ಬಣನ ಕಟ್ಕೊಂಡಿದ್ದಾರೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ, ಪ್ರಹ್ಲಾದ್ ಜೋಶಿ, ಸುರೇಶ್ ಕುಮಾರ್, ತೇಜಸ್ವಿ ಸೂರ್ಯ ಅವರು ಬ್ರಾಹ್ಮಣರ ಗುಂಪನ್ನ ಕಟ್ಕೊಂಡಿದ್ದಾರೆ. ಆರ್ ಅಶೋಕ್, ರೇಣುಕಾಚಾರ್ಯ, ಜೆ ಸಿ ಮಾಧುಸ್ವಾಮಿ ಯಾವ ಕಡೆನೂ ಗುರುತಿಸ್ಕೊಳ್ಳದೆ ಬೇಲಿ ಮೇಲಿದ್ದಾರೆ. ಹೀಗೆ BJP ಯಲ್ಲಿ ಜಾತಿ ಗುಂಪುಗಳ ಆಧಾರದ ಮೇಲೆ ಒಬ್ಬೊಬ್ಬರು ಒಂದೊಂದು ದಿಕ್ಕಾಗಿದ್ದಾರೆ. ಈ ಎಲ್ಲಾ ಬಣ ಗುಂಪುಗಳು ಮತ್ತೊಬ್ಬರ ಮಾತನ್ನ ಕೂಡ ಕೇಳೋದಿಲ್ಲ. ಒಬ್ಬರ ವಿರುದ್ಧ ಮತ್ತೊಬ್ಬರು ಕತ್ತಿ ಮಸಿಯೋದು ನಿಂತಿಲ್ಲ. ಈ ಬಂಡಾಯವನ್ನ ಶಮನ ಮಾಡೋದಕ್ಕೆ ಆರ್ ಎಸ್ ಎಸ್ ಯತ್ನಿಸ್ತಾ ಇದ್ದು ಗುರುವಾರ ಸಭೆನ ನಡೆಸಿದೆ. ಸಭೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು, Congress ಸರ್ಕಾರದ ವಿರುದ್ಧ ಜನಾಭಿಪ್ರಾಯನ ರೂಪಿಸಬೇಕು. ಇಷ್ಟು ಮಾತ್ರ ಅಲ್ಲದೆ ಯತ್ನಾಳ್ ತಂಡ ನಿರ್ಧರಿಸಿದ ಬಳ್ಳಾರಿ ಪಾದಯಾತ್ರೆಯನ್ನ ಪಕ್ಷದ ಎಲ್ಲರೂ ಒಟ್ಟಿಗೆ ನಡೆಸಬೇಕು ಅಂತ ಸೂಚನೆಯನ್ನ ನೀಡಿದೆ ಅಂತ ವರದಿಯಾಗಿದೆ. ಆದ್ರೆ BJP ಮುಖಂಡರೊಂದಿಗೆ ಆರ್ ಎಸ್ ಎಸ್ ಸಭೆ ನಡೆದ ಮಾರನೆಯ ದಿನಾನೇ ಆ ಸಭೆ ಸಫಲ ಆಗಿಲ್ಲ ಅನ್ನೋದು ಯತ್ನಾಳ್ ತಂಡ ಬಹಿರಂಗಗೊಳಿಸಿದೆ. ಶುಕ್ರವಾರ ಯತ್ನಾಳ್ ಮತ್ತು ಸಂಗಡಿಗರು ರಾಜ್ಯಪಾಲರ ಕಚೇರಿಗೆ ಭೇಟಿನ ನೀಡಿದ್ದು ಮತ್ತೆ ಬಂಡಾಯದ ಬಾವುಟವನ್ನ ಹಾರಿಸಿದ್ದಾರೆ. ಈ ಭೇಟಿ ಪೂರ್ವ ನಿಯೋಜಿತ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಆದಾಗ್ಯೂ ಪಕ್ಷದ ಯಾವೊಬ್ಬ ಪದಾಧಿಕಾರಿಯು ಅವರ ಭೇಟಿಯ ಸಮಯದಲ್ಲಿ ಜೊತೆಗಿರಲಿಲ್ಲ. ಅವರ ರಾಜ್ಯಭವನ ಭೇಟಿಯ ಬಗ್ಗೆ BJP ಕಾರ್ಯಾಲಯಕ್ಕೆ ಮಾಹಿತಿನೇ ಇರಲಿಲ್ಲ ಅನ್ನೋ ವಿಚಾರ ಪಕ್ಷದಲ್ಲಿ ಸಾಮರಸ್ಯ ಇಲ್ಲ ಅನ್ನೋ ಸಂದೇಶವನ್ನ ನೀಡಿದೆ. ಯತ್ನಾಳ್ ಮತ್ತು ಸಂಗಡಿಗರ ನಡೆಯು ಪಕ್ಷದ ಶಿಷ್ಟಾಚಾರಕ್ಕೆ ವಿರುದ್ಧ ಆಗಿದೆ ಅನ್ನೋ ಅಸಮಾಧಾನಗಳು BJP ಒಳಗಡೆ ಕೇಳಿ ಬರ್ತಾ ಇದ್ದಾವೆ. ಆರ್ ಎಸ್ ಎಸ್ ಮುಖಂಡರು ಸಭೆನ ನಡೆಸಿದ್ರು ಯತ್ನಾಳ್ ಪಡೆ ತನ್ನ ಧೋರಣೆಯನ್ನಾಗಲಿ ನಡೆಯನ್ನಾಗಲಿ ಬದಲಿಸ್ಕೊಂಡಿಲ್ಲ. ಆರ್ ಎಸ್ ಎಸ್ ನಾಯಕರ ಎಚ್ಚರಿಕೆಯ ಮಾತುಗಳು ಕೂಡ ಅವರಿಗೆ ಪಥ್ಯ ಆಗಿಲ್ಲ. ರಾಜ್ಯ BJP ಯ ಬೀದಿ ಕಾಳಗ ಸದ್ಯಕ್ಕಂತೂ ನಿಲ್ಲೋದಿಲ್ಲ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.